ಯಾವ ಟೈಪ್ ಕ್ವಶನ್ಸ್ ಬರ್ತಾವೆ, ಎಕ್ಸಸೈಸ್ ಒನ್ ಟೈಪ್ ಯಾವ ಟೈಪ್ ಕ್ವಶನ್ಸ್ ಬರ್ತಾವೆ, ಮತ್ತೆ ಅದನ್ನ ನೀವು ಯಾವ ರೀತಿ ಸಾಲ್ವ್ ಮಾಡಬೇಕು, ಸೆಂಟೆನ್ಸ್ ವೈಸ್ ಕ್ವಶನ್ಸ್ ಅನ್ನ ಹೇಗೆ ಸಾಲ್ವ್ ಮಾಡಬೇಕು, ಡೈರೆಕ್ಟ್ ಕ್ವಶನ್ಸ್ ಅನ್ನ ಹೇಗೆ ಸಾಲ್ವ್ ಮಾಡಬೇಕು. ನಾವು ಈ ಇವತ್ತು ಆ ಎಕ್ಸಸೈಸ್ ಒನ್ ಪಾಯಿಂಟ್ ಟೂ ಅಲ್ಲಿ ನಾವೇನ್ ಮಾಡೋಣ, ಕೆಲವೊಂದಿಷ್ಟು ಪ್ರಾಬ್ಲಮ್ಸ್ ಅನ್ನ ಮತ್ತೆ ಆ ಅವುಗಳನ್ನ ಹೇಗ್ ಬಿಡಿಸ್ಬೇಕಂತ ಒಂದು ಇದನ್ನ ಮೆಥಡ್ ಅನ್ನ ನಾವೇನ್ ಮಾಡ್ಬೇಕು ನೋಡ್ಬೇಕಾಗ್ತದೆ. ಫಸ್ಟ್ ಇದರಲ್ಲಿ ಯಾವ ರೀತಿ ಪ್ರಾಬ್ಲಮ್ಸ್ ಬರ್ತಾವ ಅಂದ್ರೆ, ನಿಮಗೆ ಸಾಮಾನ್ಯವಾಗಿ ನಿಮಗೆ ಸಮಾಂತರ ಶ್ರೇಣಿಯ ಸಾಮಾನ್ಯ ರೂಪ ಗೊತ್ತಿದೆ. ಸಮಾಂತರ ಶ್ರೇಣಿಯ ಸಾಮಾನ್ಯ ರೂಪ ಏನ್ ಹೇಳ್ತೈತೆ ಅಂದ್ರೆ, A A plus D, A plus two D, A plus three D up to ಇದು ಹಂಗೆ ಹೋಗ್ತಿರ್ತದೆ. ಇದು ಎ ಒನ್, ಇದು ಎ ಟು, ಇದು ಎ ತ್ರೀ, ಇದು ಎ ಫೋರ್, ಇದು ಎ ಎನ್. ಇಲ್ಲಿ ಏನಾಗುತ್ತೆ ಅಂದ್ರೆ, ಒನ್ ಇದ್ದಾಗ ಎ ಒನ್ ಅಂದ್ರೆ ಎ, ಎ ಟು ಅಂದ್ರೆ ಟೂ ಇದ್ದಾಗ ಎಲ್ಲಿ ಬರ್ತದೆ, ಒನ್ ಡಿ ಬರ್ತದೆ, ತ್ರೀ ಇದ್ದಾಗ ಏನ್ ಬರ್ತದೆ, ಟೂ ಡಿ ಬರ್ತದೆ, ಫೋರ್ ಇದ್ದಾಗ ತ್ರೀ ಡಿ ಬರ್ತದೆ. ಅಂದ್ರೆ ಎಲ್ಲದರಲ್ಲೂ A plus A plus A plus ಇದೆ. ಆದ್ರೆ ಟೂ ಇದ್ದಲ್ಲಿ ಒನ್ ಡಿ, ತ್ರೀ ಇದ್ದಲ್ಲಿ ಟೂ ಡಿ, ಫೋರ್ ಇದ್ದಲ್ಲಿ ತ್ರೀ ಡಿ. ಅದೇ ರೀತಿ ಎನ್ ಇದ್ದಲ್ಲಿ ಏನ್ ಬರ್ತದೆ ಅಂದ್ರೆ, ನಾವು A plus as it is ಹಚ್ಚಬೇಕು, ಅಲ್ಲಿ ಪ್ಲಸ್ ಹಾಕಿ ಎ ಪ್ಲಸ್ ಹಾಕಿ ಫೋರ್ ಇದ್ದಲ್ಲಿ ತ್ರೀ ಇದೆಯಲ್ಲ, ಎನ್ ಇದ್ದಲ್ಲಿ ಏನ್ ಮಾಡ್ಬೇಕು, ಎನ್ ಮೈನಸ್ ಒನ್ ಇಂಟು ಏನ್ ಮಾಡ್ಬೇಕು, ಡಿ ಮಾಡ್ಬೇಕು. ಇದು ಆ, ಅಲ್ಲಿ ನಿಮ್ಗೆ ಏನಾಗುತ್ತೆ, ಏನದು ಒಂದು ಫಾರ್ಮುಲಾ ಸಿಗುತ್ತೆ, ಅದೇನದು A plus N minus one into D. ಇದರಲ್ಲಿ ನಮಗೆ ಏನೇನ್ ಬರ್ತಾವ ಅಂದ್ರೆ ಎ ಎನ್ ಸಿಗ್ತದೆ, ಮತ್ತೆ ಎ ಇರ್ತದೆ, ಮತ್ತೆ ಎನ್ ಇರ್ತದೆ, ಮತ್ತು ಡಿ ಇರ್ತದೆ. ಈ ನಾಲ್ಕರಲ್ಲಿ ನಿಮಗೆ ಕ್ವಶನ್ಸ್ ಯಾವ ರೀತಿ ಕೇಳ್ತಾನೆ ಅಂದ್ರೆ, ಯಾವ್ದಾದ್ರು ಮೂರನ್ನ ಕೊಡ್ತಾನೆ. ಒಂದ್ ವೇಳೆ ಎ ಎನ್ ಕೊಟ್ಟು ಎ ಕೊಟ್ಟು ಎನ್ ಕೊಟ್ಟು ಡಿ ಏನ್ ಮಾಡ್ಬೋದು ಕೇಳ್ಬೋದು, ಅಥವಾ ಎ ಕೊಟ್ಟು ಡಿ ಎನ್ ಕೊಟ್ಟು ಡಿ ಕೊಟ್ಟು ಎ ಎನ್ ಅನ್ನ ಏನ್ ಮಾಡ್ಬೋದು ಕೇಳ್ಬೋದು. ಈ ರೀತಿ ಕ್ವಶನ್ಸ್ ಅನ್ನ ನಿಮ್ಗೆ ಏನ್ ಮಾಡ್ತಾರೆ ಅವರು ಎಕ್ಸಾಮ್ಸ್ ಅಲ್ಲಿ ಅಥವಾ ಈ ಟೆಕ್ಸ್ಟ್ ಬುಕ್ ನಲ್ಲಿ ಅದೇ ರೀತಿ ಒನ್ ಪಾಯಿಂಟ್ ಟೂ ನಲ್ಲಿ ಕ್ವಶನ್ಸ್ ಏನದಾವೆ ಅದೇ ರೀತಿ ಅದಾವ. ನಾವೇನ್ ಮಾಡೋಣ, ಈಗ ಕೆಲವೊಂದಿಷ್ಟು ಎಕ್ಸಾಂಪಲ್ಸ್ ಅನ್ನ ಏನ್ ಮಾಡೋಣ ಇಲ್ಲಿ ಸಾಲ್ವ್ ಮಾಡೋಣ. ಈ ರೀತಿ ಇಲ್ಲಿ ಒಂದು ಎಕ್ಸಾಂಪಲ್ಸ್ ಯಾವ ರೀತಿ ಬರ್ತಾವ ಅಂದ್ರೆ, ಉದಾಹರಣೆಗೆ ಎ ಏನಿದೆ ಹತ್ತೈತಿ, ಡಿ ಹದಿನೈದು, ಎನ್ is equal to ಇಪ್ಪತ್ತು, A N is equal to question mark. ಇಲ್ಲಿ ನೋಡಿ, ನಾ ಹೇಳಿದ್ದೆ ಯಾವುದೇ ಒಂದು ಫಾರ್ಮುಲಾದಲ್ಲಿ ಅದೇನೈತಿ formula, A N is equal to A plus N minus one into D. ಇದರಲ್ಲಿ ಎ ಎನ್ ಇದೆ, ಎ ಎನ್ ಡಿ ನಾಲ್ಕು ಆಪ್ಷನ್ಸ್ ಇದೆ. ಅದರಲ್ಲಿ ನಾಲ್ಕರಲ್ಲಿ ಎಷ್ಟು ಕೊಡ್ತಾನೆ, ಮೂರ್ ಕೊಡ್ತಾನೆ. ಮೂರ್ ಕೊಟ್ಟು ಒಂದನ್ನ ಏನ್ ಮಾಡ್ತಾನೆ ಕೇಳ್ತಾನೆ. ಇದನ್ನ ಹೇಗ್ ಸಾಲ್ವ್ ಮಾಡ್ಬೇಕಂದ್ರೆ, ಎ ಎನ್ ಎಷ್ಟಿದು ಗೊತ್ತಿಲ್ಲ, ಎ ಎನ್ ನಾವು ಆಸ್ it is ಇಡ್ಬೇಕು. ಎ ಎಷ್ಟು ಹತ್ತು ಪ್ಲಸ್ ಎನ್, ಎನ್ ಅಂದ್ರೆ ಇಪ್ಪತ್ತು, ಎನ್ ಅಂದ್ರೆ ಇಪ್ಪತ್ತು ಮೈನಸ್ ಒನ್, ಡಿ ಎಷ್ಟು ಹದಿನೈದು. A N is equal to ಹತ್ತು ಪ್ಲಸ್ ಹತ್ತೊಂಬತ್ತರಲ್ಲಿ ಒಂದು ಕಳೆದ್ರೆ, ಇಪ್ಪತ್ತರಲ್ಲಿ ಒಂದು ಕಳೆದ್ರೆ ಎಷ್ಟಾಗುತ್ತೆ, ಹತ್ತೊಂಬತ್ತು ಇಂಟು ಹದಿನೈದು. ಈಗ ನಾವೇನ್ ಮಾಡ್ಬೇಕು, ಹದಿನೈದು ಇಂಟು ಹತ್ತೊಂಬತ್ತು ಮಾಡ್ಬೇಕು. ಈಗ ಹದಿನೈದು ಒಂಬತ್ತಲೆ ಎಷ್ಟು? ನೂರ ಮೂವತ್ತೈದು. ಹದಿನೈದು ಒಂಬತ್ತಲೆ ನೂರ ಮೂವತ್ತೈದು, ಹದಿನೈದು ಒಂದ್ಲೆ ಹದಿನೈದು, ಹದಿನೈದು ಪ್ಲಸ್ ಹದಿಮೂರು ಎಷ್ಟಾಗುತ್ತದೆ? ಹದಿನೈದು ಇಪ್ಪತ್ತೈದು ಇಪ್ಪತ್ತ ಎಂಟು, ಎರಡು ನೂರ ಎಂಬತ್ತೈದು ಆಗುತ್ತೆ. A N is equal to ಎರಡು ನೂರ ಎಂಬತ್ತೈದು ಪ್ಲಸ್ ಹತ್ತು ಎಷ್ಟು? ಎರಡು ನೂರ ತೊಂಬತ್ತೈದು. ಈ ರೀತಿಯಾಗಿ ನಾ ಏನ್ ಮಾಡೋಣ, ಎ ಎನ್ ಅನ್ನ ಕಂಡುಹಿಡಿಬೇಕು. ಅಂದ್ರೆ ಯಾವ್ದಾದ್ರು ಮೂರು ಕೊಡ್ತಾನೆ, ಒಂದನ್ನ ಏನ್ ಮಾಡ್ತಾನೆ, ಕ್ವಶನ್ಸ್ ಅನ್ನ ಕೇಳ್ತಾನೆ. ಅದೇ ರೀತಿ ನಾವು ಆ ಬೇರೆ ಕ್ವಶನ್ಸ್ ಅನ್ನ ಮಾಡೋಣ. ಇಲ್ಲಿ ಬೇರೆ ಕ್ವಶನ್ಸ್ ಯಾವ ರೀತಿ ಬರ್ತಾವ ಅಂದ್ರೆ, example A is equal to ಹತ್ತು, ಎ ಎನ್ is equal to ಏಳ್ನೂರು, ಡಿ is equal to ಐದು, N is equal to question mark. ಹಿಂದಿನ ಲೆಕ್ಕದಲ್ಲಿ ಏನಿತ್ತು, ಎ ಕೊಟ್ಟಿದ್ರು, ಎ ಕೊಟ್ಟಿದ್ರು, ಡಿ ಕೊಟ್ಟಿದ್ರು, ಎನ್ ಕೊಟ್ಟಿದ್ರು, ಎ ಎನ್ ಕಂಡಿಡಿ ಅಂತ ಇತ್ತು. ಈಗ ಎನ್ ಎನ್ ಕೊಟ್ಟಿದ್ದಾರೆ, ಏನ್ ಮಾಡ್ಬೇಕು, ಎನ್ ಕಂಡಿಡಿಬೇಕು. ಇದನ್ನ ಯಾವ ರೀತಿ ಕಂಡಿಡಿಬೇಕಂದ್ರೆ ಅಗೇನ್ ಅದೇ ಫಾರ್ಮುಲಾ ಯೂಸ್ ಮಾಡ್ಬೇಕು. A N is equal to A plus N minus one into D. A N ಎಷ್ಟು? ಏಳ್ನೂರು. ಎ ಎಷ್ಟು? ಹತ್ತು. ಎನ್ ಅಂದ್ರೆ ಅದು ನಮ್ಗೆ ಗೊತ್ತಿಲ್ಲಲ್ಲ, N minus one as it is ಇರಬೇಕು. ಡಿ ಅಂದ್ರೆ ಐದು. ಈಗ ಈ ಪ್ಲಸ್ ಹತ್ತನ್ನ ಏನ್ ಮಾಡ್ಬೇಕು, ಈ ಸೈಡ್ ತಗೋ ತಗೋಬೇಕು. ಅವಾಗ ಏನಾಗ್ತದೆ, ಏಳ್ನೂರು ಪ್ಲಸ್ ಹತ್ತಿದ್ದು ಏನಾಗುತ್ತೆ, ಮೈನಸ್ ಹತ್ತು is equal to N minus one, N minus one into ಏನಾಗ್ತದೆ, ಫೈವ್ ಆಗ್ತದೆ. ಈಗ ಸೆವೆನ್ ಹಂಡ್ರೆಡ್ ಮೈನಸ್ ಟೆನ್ ಅಂದ್ರೆ ಎಷ್ಟಾಗುತ್ತದೆ, ಸಿಕ್ಸ್ ನೈಂಟಿ ಆಗುತ್ತದೆ. ಅಂದ್ರೆ ಆರ್ನೂರ ತೊಂಬತ್ತು is equal to N minus one into five ಆಗ್ತದೆ. ಈಗ ಇಂಟು ಫೈವ್ ಐತಿ, ಇದನ್ನ ಡಿವೈಡೆಡ್ ಬೈ ಫೈವ್ ಮಾಡ್ಬೇಕು. ಅವಾಗ ಏನಾಗುತ್ತೆ, ಎನ್ ಮೈನಸ್ ಒನ್. ಈಗ ಇದನ್ನೇ ಮಾಡ್ಬೇಕು, ಕ್ಯಾನ್ಸಲ್ ಮಾಡ್ಬೇಕು. ಐದ ಒಂದ್ಲೆ ಐದು, ಎಷ್ಟು ಹೋಯ್ತು, ಒಂದು ಹೋಯ್ತು. ಆ ಐದು ಮೂರ್ಲೆ ಹದಿನೈದು, ಹದಿನೈದು ತೆಗೆದ್ರೆ ಎಷ್ಟು ಹೋಯ್ತು ಇಲ್ಲಿ, ನಾಲ್ಕು ಹೋಯ್ತು. ಐದು ಎಂಟ್ಲೆ ನಲ್ವತ್ತು. ಈ ರೀತಿ ನೂರ ಮೂವತ್ತೆಂಟು ಬರ್ತದೆ. ನೂರ ಮೂವತ್ತೆಂಟು ಈ ಮೈನಸ್ ಒನ್ ಇದ್ದಿದ್ದು ಈ ಕಡೆ ಹೋದ್ರೆ ಏನಾಗುತ್ತೆ, plus one is equal to N, N is equal to one ನೂರ ಮೂವತ್ತ ಒಂಬತ್ತು. ಇದು ಎರಡನೇ ಟೈಪ್ ಕ್ವಶನ್ಸ್. ಇಲ್ಲಿ ಏನ್ ಮಾಡಿದ್ದಾರೆ, ಎನ್ ಕೊಟ್ಟಿದ್ದಾರೆ, ಏನ್ ಕೇಳಾರ, ಎನ್ ಕೇಳಿದಾರೆ. ನೆಕ್ಸ್ಟ್ ಥರ್ಡ್ ಟೈಪ್ ಕ್ವಶನ್ಸ್ ನಾವೇನ್ ಮಾಡೋಣ, ಇಲ್ಲಿ ಸಾಲ್ವ್ ಮಾಡೋಣ. ಈ ಥರ್ಡ್ ಟೈಪ್ ಕ್ವಶನ್ ಅಲ್ಲಿ ಏನಾಗ್ತದೆ ಅಂದ್ರೆ, ಎಕ್ಸಾಂಪಲ್ ಥರ್ಡ್ ಇಲ್ಲಿ ಏನಾಗ್ತದೆ ಅಂದ್ರೆ, A is equal to question mark, N is equal to ten, D is equal to two, A N is equal to A N is equal to something ಎಷ್ಟು, ಫಿಫ್ಟಿ ತಗೋಣ. ಈಗ ನಾ ಎ ಎನ್ ಏನ್ ಮಾಡ್ಬೇಕು, ಇಲ್ಲಿ ಕಂಡುಹಿಡಿಬೇಕು. ಈಗ ಅಂದ್ರೆ ಎನ್ ಡಿ ಏನ್ ಮಾಡೋಣ, ಫೈವ್ ತಗೋಣ, ಟೂ ತಗೊಂಡು ಬದ್ಲಿ ಫೈವ್ ತಗೋಣ. ಈಗ ಆ, ಇದು ಫಾರ್ಮುಲಾ ಹಾಕ್ರಿ, A N is equal to A plus N minus one into D. ಈ ಥರ್ಡ್ ಟೈಪ್ ಕ್ವಶನ್ಸ್ ಅಲ್ಲಿ ನಿಮ್ಗೆ ಏನ್ ಮಾಡ್ರೆ ಎನ್ ಡಿ ಎ ಎನ್ ಕೊಟ್ಟಿದ್ದಾರೆ, ಎ ನ ಕೇಳಿದಾರೆ. ಅವಾಗ ಏನಾಗ್ತದೆ, ಎ ಎನ್ ಎಷ್ಟು ಐವತ್ತು is equal to A ಗೊತ್ತಿಲ್ಲ, A plus N ten minus one, ಏನಂದ್ರೆ ಟೆನ್ ಮೈನಸ್ ಒನ್, ಡಿ ಅಂದ್ರೆ ಫೈವ್. ಈಗ fifty is equal to A plus ten minus one ಅಂದ್ರೆ ಎಷ್ಟಾಗ್ತದೆ, ನೈನ್ ಅಂತ. ಟೆನ್ ಮೈನಸ್ ಒನ್ ಅಂದ್ರೆ nine into five, fifty is equal to A plus ಒಂಬತ್ತೈದು ಎಷ್ಟು ನಲವತ್ತೈದು. ಪ್ಲಸ್ ನಲವತ್ತೈದು ಇದ್ದು ಏನ್ ಮಾಡ್ದ ಆ ಕಡೆ ಕಳಿಸಿದ್ರೆ ಏನಾಗುತ್ತದೆ, ಪ್ಲಸ್ ನಲವತ್ತೈದು ಆ ಕಡೆ ಹೋದ್ರೆ ಏನಾಗುತ್ತೆ ಮೈನಸ್ ನಲವತ್ತೈದು is equal to A. A ಅಂದ್ರೆ ಐವತ್ತರಲ್ಲಿ ನಲವತ್ತೈದು ಕಳೆದ್ರೆ ಎಷ್ಟಾಗ್ತದೆ ಐದು. ಈ ರೀತಿಯಾಗಿ ನಿಮ್ಗೆ ಏನಾದ್ರು ಎ ಅನ್ನ ನೀವೇನ್ ಮಾಡ್ಬೋದು ಕಂಡುಹಿಡಿಬೋದು. ಥರ್ಡ್ ಟೈಪ್ ಕ್ವಶನ್ ಒಳಗೆ ನಿಮ್ಗೆ ಏನೇ ಕ್ವಶನ್ಸ್ ಅನ್ನ ಏನ್ ಮಾಡಿದಾರೆ ಕೇಳಿದಾರೆ. ಇನ್ನೂ ಒಂದು ಟೈಪ್ ಕ್ವಶನ್ಸ್ ನಿಮ್ಗೆ ಯಾವ ರೀತಿ ಬರುತ್ತೆ ಅಂದ್ರೆ ಅಲ್ಲಿ ಡಿ ಕೇಳ್ತಾರೆ ನಿಮ್ಗೆ. ಆ ಅದು ಹೇಗೆ ಮಾಡ್ಬೇಕು ನೋಡ್ರಿ, ಎ ಅಂದ್ರೆ ಐದು, ಎ ಎನ್ ಅಂದ್ರೆ ಆ ಐವತ್ತು, ಆ ಎನ್ ಅಂದ್ರೆ ಆ ಹತ್ತು, D is equal to question mark. ಈ ರೀತಿ ನಿಮ್ಗೆ ಏನ್ ಮಾಡ್ಬೋದು ಕ್ವಶನ್ಸ್ ಅನ್ನ ಕೇಳ್ಬೋದು. ಎನ್ ಅನ್ನ ಏನ್ ಮಾಡೋಣ, ಇಲ್ಲಿ ಐದೇ ತಗೋಣ ಎನ್ ಅನ್ನ. ಅವಾಗ ಏನಾಗುತ್ತೆ ನೋಡ್ರಿ, A N is equal to A plus N minus one into D. A N ಎಷ್ಟಿದೆ ಐವತ್ತು, ಎ ಎಷ್ಟು ಐದು, ಪ್ಲಸ್ ಎನ್ ಅಂದ್ರೆ ಫೈವ್ ಮೈನಸ್ ಒನ್, ಡಿ ಎಷ್ಟಾಗ್ತದೆ ಗೊತ್ತಿಲ್ಲ. ಇಲ್ಲಿ ಎ ಕೇಳಿದಾನೆ, ಅಂದ್ರೆ ಎ ಎ ಕೊಟ್ಟಿದ್ದಾನೆ, ಎ ಎನ್ ಕೊಟ್ಟಿದ್ದಾನೆ, ಎನ್ ಕೊಟ್ಟಿದ್ದಾನೆ, ಏನ್ ಕೇಳೋಣ ಡಿ ಕೇಳೋಣ. ಇದು ಎಕ್ಸಾಂಪಲ್ ಟೈಪ್, ಇದು ನಾಲ್ಕನೇ ಟೈಪ್ ಎಕ್ಸಾಂಪಲ್ ಇದು. ಇಲ್ಲಿ ಹೇಗ್ ಮಾಡ್ಬೇಕಂದ್ರೆ ಐವತ್ತು ಪ್ಲಸ್ ಐದನ್ನ ಆ ಕಡೆ ಕಳಿಸಿದ್ರೆ ಏನಾಗುತ್ತದೆ ಮೈನಸ್ ಐದು is equal to five minus one ಎಷ್ಟು, five minus one five minus one ಅಂದ್ರೆ ಎಷ್ಟು ಫೋರ್ ಆಗುತ್ತೆ. ಫೋರ್ ಡಿ ಅಂದ್ರೆ four into D. Fifty minus five ಅಂದ್ರೆ ಎಷ್ಟಾಗ್ತದೆ forty five is equal to four D into four ಇದ್ದು ಏನಾಗುತ್ತೆ divided by four is equal to D. D ಅಂದ್ರೆ ಫಾರ್ಟಿ ಫೈವ್ ಬೈ ಫೋರ್. ಈ ರೀತಿಯಾಗಿ ನಿಮ್ಗೆ ಏನ್ ಮಾಡ್ಬೋದು ಕ್ವಶನ್ಸ್ ಅನ್ನ ಕೇಳ್ತಾರೆ. ನೆಕ್ಸ್ಟ್ ಈ ರೀತಿ ಅಲ್ಲದೆ ಮತ್ತೆ ನಿಮ್ಗೆ ಏನ್ ಮಾಡ್ತಾರೆ ಸ್ವಲ್ಪ ಸೆಂಟೆನ್ಸ್ ವೈಸ್ ನಿಮ್ಗೆ ಏನ್ ಮಾಡ್ತಾರೆ ಕ್ವಶನ್ಸ್ ಅನ್ನ ಕೇಳ್ತಾರೆ. ಅದು ಯಾವ ರೀತಿ ಕೇಳ್ತಾರೆ ಅಂದ್ರೆ ಆ ಅದಕ್ಕೊಂದೇ ಒಂದಿಷ್ಟು ಎಕ್ಸಾಂಪಲ್ಸ್ ಕೂಡ ನಾನು ನೋಡ್ಲಿ. ಆ ಟೈಪ್ ಎಕ್ಸಾಂಪಲ್ ಯಾವ ರೀತಿ ಇರ್ತಾವ ಅಂದ್ರೆ, ಫಾರ್ ಎಕ್ಸಾಂಪಲ್ ಇಲ್ಲಿ ಒಂದು ಸಮಾಂತರ ಶ್ರೇಣಿಯಲ್ಲಿ ಅಂದ್ರೆ sentence wise questions, sentence wise questions ಅವು ಯಾವ ರೀತಿ ಇರ್ತಾವ ಅಂದ್ರೆ, ಒಂದು ಸಮಾಂತರ ಶ್ರೇಣಿಯಲ್ಲಿ ಆ ಮೊದಲನೇ ಪದ, ಒಂದು ಸಮಾಂತರ ಶ್ರೇಣಿಯಲ್ಲಿ ಮೊದಲನೇ ಪದ ಐದು ಮತ್ತು ಆ ಮೂರನೇ ಪದ, ಆ ಒಂದು ಸಮಾಂತರ ಶ್ರೇಣಿಯ ಮೊದಲನೇ ಪದ ಐದು ಅಥವಾ ಎರಡನೇ ಪದ ಎರಡನೇ ಪದ ಹದಿಮೂರು. ಒಂದು ಸಮಾಂತರ ಶ್ರೇಣಿಯಲ್ಲಿ ಮೊದಲನೇ ಪದ ಐದು ಮತ್ತು ಎರಡನೇ ಪದ ಹದಿಮೂರು ಮತ್ತು ಆ ನಾಲ್ಕನೇ ಪದ ಮೂರು. ಈ ರೀತಿ ಕ್ವಶನ್ ಕೇಳ್ತಾರೆ. ಅಂದ್ರೆ ಮೂರ್ ಮೂರ್ ಕೇಳಂಗಿಲ್ಲ, ಯಾವ್ದಾದ್ರು ಎರಡು ಕೇಳ್ತಾರೆ. ಅದ್ರಲ್ಲಿ ನಾವೇನ್ ಮಾಡೋಣ, ಈಗ ಸದ್ಯದಲ್ಲಿ ಎರಡೇ ತಗೋಣ. ಅಂದ್ರೆ ಒಂದು ಸಮಾಂತರ ಶ್ರೇಣಿಯಲ್ಲಿ ಎರಡನೇ ಪದ ಹದಿಮೂರು, ನಾಲ್ಕನೇ ಪದ ಮೂರು. ಆದಾಗ ನಾವೇನ್ ಮಾಡ್ಬೇಕಲ್ಲಿ ಎ ಮತ್ತೆ ಡಿ ಗಳನ್ನ ಕಂಡಿಡ್ರಿ. ಈ ಟೈಪ್ ಅದ್ರ ಕ್ವಶನ್ ಕೇಳ್ಬೋದು. ಎ ಮತ್ತೆ ಡಿ ಗಳನ್ನ ಕಂಡಿಡ್ರಿ ಅಥವಾ ಆ ಸಮಾಂತರ ಶ್ರೇಣಿಯ ಮೊದಲ ನಾಲ್ಕು ಪದಗಳನ್ನ ಕಂಡಿಡ್ರಿ. ಈ ಟೈಪ್ ಏನ್ ಮಾಡ್ಬೋದು, ಕ್ವಶನ್ ಕೇಳ್ಬೋದು. ನೋಡ್ರಿ, ಐದನೇ ಟೈಪ್ ಕ್ವಶನ್ಸ್ ಯಾವ ರೀತಿ ಅಂದ್ರೆ ಯಾವ್ದಾದ್ರು ಎರಡು ಪದಗಳನ್ನ ಕೊಡ್ತಾನೆ. ಅಂದ್ರೆ ಎರಡನೇ ಪದ ಹದಿಮೂರು, ನಾಲ್ಕನೇ ಪದ ಮೂರು, ಮೊದಲ ನಾಲ್ಕು ಪದಗಳನ್ನಾದ್ರೂ ಕಂಡಿಡ್ರಿ ಅಥವಾ ಎ ಮತ್ತೆ ಡಿ ಗಳನ್ನಾದ್ರೂ ಕಂಡಿಡ್ರಿ. ಇದನ್ನ ಹೇಗ್ ಮಾಡ್ಬೇಕಂದ್ರೆ ನೀವು ಇವುಗಳನ್ನ ಸಮೀಕರಣ ಬರೆಯುವ ರೂಪದಲ್ಲಿ ನೀವೇನ್ ಮಾಡ್ಬೇಕು, ಈ ಈ ಲೆಕ್ಕಗಳನ್ನ ನೀವೇನ್ ಮಾಡ್ಬೇಕು, ಸಾಲ್ವ್ ಮಾಡ್ಬೇಕು. ಹಂಗಂದ್ರೆ ಎ ಟು ಅಂದ್ರೆ ನಿಮ್ಗೆ ಗೊತ್ತಿದೆ, ಎ ಟು ಅಂದ್ರೆ A plus D, A two ಅಂದ್ರೆ ಎ ಪ್ಲಸ್ ಡಿ. ಅದೇ ರೀತಿ ಇಲ್ಲಿ ಈಗ ನಾವ್ ಇನ್ನೊಮ್ಮೆ ಏನ್ ಮಾಡೋಣ, ಆ ಕ್ವಶನ್ಸ್ ಅನ್ನ ಸರಿಯಾಗಿ ಏನ್ ಮಾಡ್ಕೊಳ್ಳೋಣ, ಬರ್ಕೊಳ್ಳೋಣ. ಇಲ್ಲಿ ಏನಿದೆ, ಇಲ್ಲಿ ಆ ಎರಡನೇ ಪದ ಹದಿಮೂರು, ನಾಲ್ಕನೇ ಪದ ಮೂರು, ಆ ಇಲ್ಲಿ ಎ ಮತ್ತ ಡಿ ಗಳನ್ನ ಕಂಡಿಡ್ರಿ. A is equal to question mark, D is equal to question mark. ಇದು ಫಿಫ್ತ್ ಟೈಪ್ ಏನಿದು ಎಕ್ಸಾಂಪಲ್ ನಿಮ್ಗೆ ಈ ಟೈಪ್ ಸಿಗ್ತದೆ. ಹಂಗಂದ್ರೆ ಎ ಟು ಅಂದ್ರೆ ಏನು, A plus D. A two ಅಂದ್ರೆ ಎಷ್ಟು, A plus D is equal to ಹದಿಮೂರು. ಇದು ಎ ಟು ಅಂದ್ರೆ ಎ ಪ್ಲಸ್ ಡಿ ನೇ ಏಕ್ ಬರ್ತಾ ಅಂದ್ರೆ ನೀವು ಇಲ್ಲಿ ಏನ್ ಮಾಡ್ಬೇಕು, ನಮ್ಮ ಸಮಾಂತರ ಶ್ರೇಣಿಯ ಭಾಗ ಒಂದು ಏನ್ ಮಾಡ್ಬೇಕು ನೀವು ಸರಿಯಾಗಿ ಅದನ್ನ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಎ ಟು ಅಂದ್ರೆ A plus D is equal to ಹದಿಮೂರು, ಇದು ಸಮೀಕರಣ ಒಂದು. ಎ ಫೋರ್ ಅಂದ್ರೆ A plus three D, four ಇದ್ರೆ ತ್ರೀ ಡಿ ಹಚ್ಬೇಕು, is equal to three, ಇದು ಸಮೀಕರಣ ಎರಡು. ಈ ಸಮೀಕರಣ ಒಂದು ಮತ್ತು ಎರಡರಿಂದ ನೀವೇನ್ ಮಾಡ್ಬೇಕಂದ್ರೆ ಎ ಮತ್ತು ಡಿ ಗಳನ್ನ ಏನ್ ಮಾಡ್ಬೇಕು, ಕಂಡುಹಿಡಿಬೇಕು. ಹೇಗ್ ಕಂಡುಹಿಡಿಬೇಕಂದ್ರೆ ನಾವೇನ್ ಮಾಡ್ತೀವಿ, ಸಮೀಕರಣ ಎರಡು ಮೈನಸ್ ಸಮೀಕರಣ ಒಂದು ಮಾಡ್ತೀವಿ. ಸಮೀಕರಣ ಎರಡು ಮೈನಸ್ ಸಮೀಕರಣ ಒಂದು. ಸಮೀಕರಣ ಎರಡು ಏನಿದೆ, A plus three D is equal to ಮೂರು. ಸಮೀಕರಣ ಒಂದ್ ಏನಿದೆ, A plus D is equal to ಹದಿಮೂರು. ನೋಡ್ರಿ, ಇದು ಸಮೀಕರಣ ಎರಡು, ಇದು ಸಮೀಕರಣ ಒಂದು. ಅದನ್ನ ಏನ್ ಮಾಡ್ಬೇಕು, ಇಲ್ಲಿ ಮೈನಸ್ ಮಾಡ್ಬೇಕು. ಮೈನಸ್ ಮಾಡಿದ್ರೆ ಇವೆಲ್ಲ ಏನಾಗ್ತವೆ, ಮೈನಸ್ ಆಗ್ತವೆ. ಮೈನಸ್ ಆಗಿ ಪ್ಲಸ್ ಎ ಮೈನಸ್ ಏನಾಗುತ್ತೆ, ಕ್ಯಾನ್ಸಲ್ ಆಗುತ್ತೆ. ತ್ರೀ ಡಿ ಒಳಗೆ ಒಂದು ಡಿ ಕಳೆದ್ರೆ ಏನಾಗ್ತದೆ, ಟೂ ಡಿ ಆಗ್ತದೆ. ಆ ಪ್ಲಸ್ ಮೂರು ಮೈನಸ್ ಹದಿಮೂರು ಅಂದ್ರೆ ಮೈನಸ್ ಟೆನ್ ಆಗುತ್ತೆ. ಯಾಕೆ ಪ್ಲಸ್ ಮೈನಸ್ ಮೈನಸ್ ಹದಿಮೂರ ಮೂರು ಕಳೆದ್ರೆ ಹತ್ತು, ದೊಡ್ಡ ಅಂಕಿ ಹದಿಮೂರು, ಅದ್ರ ಚಿಹ್ನೆ ಎಷ್ಟು, ಮೈನಸ್. ಈಗ ಇಂಟು ಟೂ ಇರ್ತದಲ್ಲ, ಅದನ್ನೇ ಮಾಡ್ಬೇಕು, ಡಿವೈಡೆಡ್ ಬೈ ಟೂ ಮಾಡ್ಬಿಟ್ರೆ ಎರಡು ಒಂದ್ಲೆ ಎರಡ ಐದ್ಲೆ ಆಗ್ತದೆ. D is equal to minus five. The answer ಏನಾಗ್ತದೆ, ಸಿಗ್ತದೆ. ಈಗ ಡಿ ಸಿಕ್ತಂದ್ರೆ ಡಿ ಸಿಕ್ತಂದ್ರೆ ನೀವು ಅದನ್ನ ಏನ್ ಮಾಡ್ಬೋದು, ಎ ಅನ್ನ ಏನ್ ಮಾಡ್ಬೋದು, ಕಂಡುಹಿಡಿಬಹುದು. ಡಿ ನ ಯಾವ್ದಾದ್ರು ಒಂದು ಸಮೀಕರಣದಲ್ಲಿ ಹಾಕ್ಬೇಕು. ಫಾರ್ ಎಕ್ಸಾಂಪಲ್ ಸಮೀಕರಣ ಒಂದಿದೆಯಲ್ಲ, ಏನದು, A plus D is equal to ಹದಿಮೂರು, ಅದರಲ್ಲಿ ಡಿ ಹಾಕ್ಬೇಕು ನೀವು. ಆ ಎ ಪ್ಲಸ್ ಡಿ ಎಷ್ಟಿದೆ, ಮೈನಸ್ ಐದು is equal to ಹದಿಮೂರು. A is equal to plus minus minus ಐದು is equal to ಹದಿಮೂರು. ಈಗ ಏನ್ ಮಾಡ್ಬೇಕು, ಮೈನಸ್ ಐದು ಆ ಕಡೆ ಏನಾಗ್ತದೆ, ಪ್ಲಸ್ ಐದು ಆಗ್ತದೆ. ಎ is equal to ಹದಿನೆಂಟು.
ಈ ರೀತಿಯಾಗಿ ನೀವೇನ್ ಮಾಡ್ಬೇಕು, ಆ ಕ್ವಶನ್ಸ್ ಅನ್ನ ನಿಮ್ಗೆ ಏನ್ ಮಾಡ್ತಾರೆ ಕೇಳ್ತಾರೆ. ಒಂದು ಎರಡನೇ ಪದ ಹದಿಮೂರು, ನಾಲ್ಕನೇ ಪದ ಮೂರು, ಅವುಗಳನ್ನ ಸಮೀಕರಣ ಬರ್ಕೊಂಡು ಸಮೀಕರಣ ಎರಡು ಮೈನಸ್ ಒಂದರಾದ್ರೂ ಮಾಡ್ರಿ, ಸಮೀಕರಣ ಒಂದು ಮೈನಸ್ ಎರಡಾದ್ರೂ ಮಾಡ್ರಿ, ನಿಮಗೆ ಅದು ಯಾವ್ದು ಡಿ ಸಿಗುತ್ತೆ. ಡಿ ಸಿಕ್ಮೇಲೆ ಡಿ ಅನ್ನ ಒಂದ್ ಸಮೀಕರಣದಲ್ಲಿ ಹಾಕಿದ್ಮೇಲೆ ನಿಮ್ಗೆ ನಂತರ ಏನ್ ಸಿಗುತ್ತೆ, ಎ ಸಿಗುತ್ತೆ. ಇಂಥ ಕ್ವಶನ್ಸ್ ಗಳನ್ನ ನಾವು ಇನ್ನೂ ಸ್ವಲ್ಪ ಏನ್ ಮಾಡೋಣ, ಸಾಲ್ವ್ ಮಾಡೋಣ. ಇಲ್ಲಿ ಇನ್ನೊಂದ್ ಟೈಪ್ ಕ್ವಶನ್ಸ್ ಯಾವ ರೀತಿ ಇದೆ ಅಂದ್ರೆ, ಆ ಸೆಕೆಂಡ್ ಎಕ್ಸಾಂಪಲ್ ತಗೊಳ್ಳೋಣ. ಇಲ್ಲಿ ಎಕ್ಸಾಂಪಲ್ ಸಿಕ್ಸ್ ನೋಡ್ರಿ. ಇಲ್ಲಿ ಆ ಒಂದು ಸಮಾಂತರ ಶ್ರೇಣಿಯಲ್ಲಿ ಮೊದಲನೇ ಪದ ಐದು, ಒಂದು ಸಮಾಂತರ ಶ್ರೇಣಿಯಲ್ಲಿ ಮೊದಲನೇ ಪದ ಐದು, ನಾಲ್ಕನೇ ಪದ ಒಂಬತ್ತು ಪೂರ್ಣಾಂಕ ಒಂದೆರಡು ಅಂಶ, ಒಂಬತ್ತು ಪೂರ್ಣಾಂಕ ಒಂದೆರಡು ಅಂಶ ಅಂದ್ರೆ ಒಂಬತ್ತು ಪೂರ್ಣಾಂಕ ಒಂದೆರಡು ಅಂಶ ಅಂದ್ರೆ ಇದು ನೀವ್ ಏನ್ ಮಾಡ್ತೀರಿ, ಇದು ಮಿಶ್ರ ಭಿನ್ನ ರಾಶಿಯಲ್ಲಿ ಇದೆ. ಇದು ಎರಡೊಂಬತ್ಲೆ ಹದಿನೆಂಟು, ಹದಿನೆಂಟು ಪ್ಲಸ್ ಎಷ್ಟಾಗ್ತದೆ, ಹತ್ತೊಂಬತ್ತು ಬೈ ಎರಡು. ಇದು ನಾಲ್ಕನೇ ಪದ ಹತ್ತೊಂಬತ್ತು ಬೈ ಎರಡು, ಐದನೇ ಪದ ಒಂದ್, ಮೊದಲನೇ ಪದ ಐದು. ಈಗ ನೀವೇನ್ ಮಾಡ್ಬೇಕು, ಇದನ್ನ ಇಲ್ಲಿ ಏನ್ ಕಂಡುಹಿಡಿಬೇಕು, ಡಿ ಅನ್ನ ಕಂಡುಹಿಡಿಬೇಕು. ಅಂದ್ರೆ ಎ ಇದೆ, ಏನನ್ನ ಕಂಡುಹಿಡಿಬೇಕು, ಡಿ ನ ಕಂಡುಹಿಡಿಬೇಕು. ಹೇಗ್ ಕಂಡುಹಿಡಿಬೇಕು ಅಂದ್ರೆ ಈ ಎ ಫೋರ್ ನ ಬಿಡಿಸಿ ಬರೀಬೇಕು. ಎ ಫೋರ್ ಅಂದ್ರೆ ಏನು, A plus three D. A four ಅಂದ್ರೆ ಎಷ್ಟು, A plus three D is equal to ಹತ್ತೊಂಬತ್ತು ಬೈ ಎರಡು. ಅದರಲ್ಲಿ ಎ ವ್ಯಾಲ್ಯೂ ಹಾಕ್ಬೇಕು ನೀವು. ಎ ವ್ಯಾಲ್ಯೂ ಎಷ್ಟು, ಐದು plus three D is equal to ಹತ್ತೊಂಬತ್ತು ಬೈ ಎರಡು. Three D is equal to ಹತ್ತೊಂಬತ್ತು ಬೈ ಎರಡು. ಈ ಪ್ಲಸ್ ಐದಲ್ಲ ಆ ಕಡೆ ಹೋದ್ರೆ ಏನಾಗುತ್ತದೆ, ಮೈನಸ್ ಐದು ಆಗ್ತದೆ. ಈಗ three D is equal to ಹತ್ತೊಂಬತ್ತು, ಎರಡ ಐದಲ್ಲಿ ಎಷ್ಟಾಗ್ತದೆ, ಹತ್ತು, ಹೋಲ್ ಡಿವೈಡೆಡ್ ಬೈ ಎರಡು. ಈಗ ಏನ ಮಾಡ್ಬೇಕು, three D is equal to ಹತ್ತೊಂಬತ್ತು ಮೈನಸ್ ಹತ್ತು ಅಂದ್ರೆ ಎಷ್ಟಾಗ್ತದೆ, ಅದು ಒಂಬತ್ತು ಡಿವೈಡೆಡ್ ಬೈ ಎರಡು. ಈಗ ಇಂಟು ತ್ರೀ ಇದೆಯಲ್ಲ, ಅದೇನಾಗುತ್ತೆ, ಡಿವೈಡೆಡ್ ಬೈ ತ್ರೀ ಆಗ್ತದೆ. ಈ ಇಂಟು ತ್ರೀ ಇದು ತೆಳಗ್ ಬಂದು ಏನಾಗ್ತದೆ, ಡಿವೈಡೆಡ್ ಬೈ ತ್ರೀ ಆಗ್ತದೆ. ಮೂರು ಒಂದ್ಲಿ ಮೂರು ಮೂರ್ಲಿ ಒಂಬತ್ತು, D is equal to three by two. ಇದೇನಿದು, ಇದನ್ನ ಏನ್ ಮತ್ತೆ ಮಿಶ್ರ ಭಿನ್ನ ರಾಶಿಯಲ್ಲಿ ಬರೆದ್ರು ನಾವೇನ್ ಹೇಳ್ಬೋದು, ಒಂದು ಪೂರ್ಣಾಂಕ ಒಂದೆರಡು ಅಂಶ ಆಗುತ್ತೆ. ಅಂದ್ರೆ ಮೂರು ಅರ್ಧ ಅಂದ್ರೆ ಒಂದೂವರೆ ಅನ್ನಂಗೆ. ನೆಕ್ಸ್ಟ್ ಈಗೇನಾಯ್ತು ನಿಮಗೆ ಡಿ ಸಿಕ್ತು. ಈ ಈ ಟೈಪ್ ಕ್ವಶನ್ಸ್ ನಿಮ್ಗೆ ಏನ್ ಮಾಡ್ಬೋದು, ಕೇಳ್ಬೋದು. ಇಲ್ಲಿ ಎ ಕೊಟ್ಟಿದ್ದಾನ, ಒಂದ್ ಯಾವ್ದಾದ್ರು ಒಂದು ಪದ ಕೊಟ್ಟಿದ್ದಾನೆ, ಎ ಫೋರ್ ಅಂದ್ರೆ ಒಂಬತ್ತು ಪೂರ್ಣಾಂಕ ಒಂದೆರಡು ಅಂಶ. ನೀವೇನ್ ಮಾಡ್ರಿ, ಆ ಡಿ ಕಂಡಿಡ್ರಿ ಅಂದ್ರೆ ನೀವು ಒಂದು ಎ ಎ ಫೋರ್ ಅನ್ನ ಬಿಡಿಸಿಬಿಟ್ರೆ ಅದ್ರಲ್ಲಿ ಎ ವ್ಯಾಲ್ಯೂ ಹಾಕ್ಬಿಟ್ರೆ ನಿಮ್ಗೆ ಏನಾಗುತ್ತೆ, ಡಿ ವ್ಯಾಲ್ಯೂ ಏನಾಗುತ್ತೆ ಸಿಗುತ್ತೆ. ಆದ್ರೆ ಸಾಲ್ವ್ ಮಾಡೋಕು ಸ್ವಲ್ಪ ನಿಮ್ಗೆ ಏನಾಗುತ್ತೆ, ಪ್ರಾಕ್ಟೀಸ್ ಮಾಡಿದ್ರೆ ನಿಮ್ಗೆ ಏನಾಗುತ್ತೆ, ಆಟೋಮೆಟಿಕ್ ನಿಮ್ಗೆ ಈ ಸಾಲ್ವ್ ಮಾಡೋದು ಏನಾಗುತ್ತೆ ಈಸಿ ಆಗುತ್ತೆ. ಅದೇ ರೀತಿ ಆ ಇನ್ನೊಂದು ಇದೇ ಟೈಪ್ ಕ್ವಶನ್ಸ್ ಅನ್ನ ನಾವೇನ್ ಮಾಡ್ತೀವಿ, ಆ ಸಾಲ್ವ್ ಮಾಡ್ತೀವಿ. ಯಾವ ಟೈಪ್ ಕ್ವಶನ್ಸ್ ಅಂದ್ರೆ ಇಲ್ಲಿ ಒಂದು ಸಮಾಂತರ ಶ್ರೇಣಿಯ ಎರಡನೇ ಪದ, ಎಕ್ಸಾಂಪಲ್ ಸೆವೆನ್ ಇರ್ಬೇಕು, ಇದು ಎರಡನೇ ಪದ ಮೂವತ್ತೆಂಟು, ಒಂದು ಸಮಾಂತರ ಶ್ರೇಣಿ ಎರಡನೇ ಪದ ಮೂವತ್ತೆಂಟು, ಆರನೇ ಪದ ಮೈನಸ್ ಇಪ್ಪತ್ತೆರಡು, ಇದೊಂದು ಟೈಪ್ ಕ್ವಶನ್ ಎಕ್ಸಾಂಪಲ್ ಇದೆ. ಇದನ್ನ ನಾವ್ ಹೇಗ್ ಮಾಡ್ಬೇಕು ನೋಡ್ರಿ, ಇದನ್ನ ಸಮೀಕರಣ ರೂಪದಲ್ಲಿ ಬರ್ಕೋಬೇಕು, ಇದನ್ನ ಸಮೀಕರಣ ರೂಪದಲ್ಲಿ ಬರ್ಕೋಬೇಕು. ಎರಡು ಏನ್ ಮಾಡ್ಬೇಕು, ಆ ಸಮೀಕರಣ ಎರಡು ಮೈನಸ್ ಒಂದಾದ್ರೂ ಮಾಡ್ಬೇಕು ಅಥವಾ ಸಮೀಕರಣ ಒಂದು ಮೈನಸ್ ಎರಡು ಮಾಡಿ ಈ ಲೆಕ್ಕವನ್ನು ಏನ್ ಮಾಡ್ಬೇಕು, ಸಾಲ್ವ್ ಮಾಡ್ಬೇಕು. ಎ ಟು ಅಂದ್ರೆ ಏನಾಗ್ತದೆ, A plus D is equal to ಮೂವತ್ತೆಂಟು. ಎ ಸಿಕ್ಸ್ ಅಂದ್ರೆ A plus five D is equal to minus twenty two. ಇದು ಸಮೀಕರಣ ಒಂದು, ಇದು ಸಮೀಕರಣ ಎರಡು. ಸಮೀಕರಣ ಎರಡು ಮೈನಸ್ ಒಂದು ಮಾಡ್ಬೇಕು. ಆಗಲೇ ಒಂದು ಈ ಟೈಪ್ ಕ್ವಶನ್ಸ್ ನಾವೇನ್ ಮಾಡಿದ್ವಿ, ಸಾಲ್ವ್ ಮಾಡಿದ್ವಿ. ಸಮೀಕರಣ ಎರಡು ಮೈನಸ್ ಒಂದು, ಸಮೀಕರಣ ಎರಡು ಬರ್ಕೊಡಿ, A plus five D is equal to minus twenty two. ಸಮೀಕರಣ ಒಂದ್ ಏನಾಗುತ್ತದೆ, A plus D is equal to thirty eight. ಈಗ ಏನ್ ಮಾಡ್ಬೇಕು ನೀವು ಅಂದ್ರೆ ಮೈನಸ್ ಮಾಡಿದ್ನಲ್ಲ, ಇವೆಲ್ಲ ಏನಾಗ್ತವೆ, minus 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 plus A minus ಏನಾಗ್ತದೆ, ಕ್ಯಾನ್ಸಲ್ ಆಗ್ತೈತಿ. ಫೈವ್ ಡಿ ಒಳಗೆ ಡಿ ಕಳೆದ್ರೆ ಎಷ್ಟಾಗ್ತದೆ, ಅದು ಫೋರ್ ಡಿ ಆಗ್ತದೆ. ಈಗ ನೀವು ನೋಡಕು ಮೈನಸ್ ಮೈನಸ್ ಪ್ಲಸ್ ಮೂವತ್ತ ಎಂಟು ಪ್ಲಸ್ ಇಪ್ಪತ್ತೆರಡು ಎಷ್ಟಾಗ್ತದೆ, ಅರವತ್ತಾಗ್ತದೆ. ದೊಡ್ಡ ಅಂಕಿ ಮೂವತ್ತೆಂಟು ಅದ್ರ ಚಿಹ್ನೆ ಏನು, ಮೈನಸ್. ಅದೇ ರೀತಿ ಇಂಟು ಟು ಇದ್ದಿದ್ದು ತೆಳಗ್ ಹೋದ್ರೆ ಏನಾಗುತ್ತೆ, ಡಿವೈಡೆಡ್ ಬೈ ಫೋರ್ ಆಗುತ್ತದೆ. ಮೈನಸ್ ಸಿಕ್ಸ್ಟಿ ಬೈ ಫೋರ್. ಈಗ ನೋಡಕು ನಾಲ್ಕು ಒಂದೇ ನಾಲ್ಕು ಎರಡು ಉಳಿತು, ನಾಲ್ಕು ಐದ್ಲೆ ಇಪ್ಪತ್ತು. ಡಿ is equal to ಎಷ್ಟಾಗ್ತದೆ, ಮೈನಸ್ ಹದಿನೈದು. ಡಿ ಮೈನಸ್ ಹದಿನೈದು ಸಿಕ್ತಂದ್ರೆ ಅದನ್ನ ನೀವೇನ್ ಮಾಡ್ಬೋದು, ಆ ಯಾವ್ದಾದ್ರು ಒಂದು ಸಮೀಕರಣದಲ್ಲಿ ನೀವು ಹಾಕ್ಬೋದು. ಸಮೀಕರಣ ಆ ಒಂದು ತಗೊಳ್ಳೋಣ. ಸಮೀಕರಣ ಒಂದ್ ಏನೈತಿ, A plus D is equal to ಮೂವತ್ತೆಂಟು, ಅದರಲ್ಲಿ ಡಿ ವ್ಯಾಲ್ಯೂ ಹಾಕ್ರಿ ನೀವು. ಎ ಪ್ಲಸ್ ಡಿ ಎಷ್ಟಿದೆ, ಮೈನಸ್ ಹದಿನೈದು is equal to ಮೂವತ್ತೆಂಟು. ಎ ಪ್ಲಸ್ ಮೈನಸ್ ಮೈನಸ್ ಹದಿನೈದು is equal to ಮೂವತ್ತೆಂಟು. ಈಗೇನ್ ಮಾಡೋಣ, ಮೈನಸ್ ಹದಿನೈದು ಈ ಕಡೆ ಏನಾಗುತ್ತದೆ, ಪ್ಲಸ್ ಹದಿನೈದು, ಮೂವತ್ತೆಂಟು ಪ್ಲಸ್ ಹದಿನೈದು ಎ is equal to ಮೂವತ್ತೆಂಟು ಪ್ಲಸ್ ಹದಿನೈದು ಎಷ್ಟಾಗ್ತದೆ ಇದು, ಮೂವತ್ತೆಂಟು ಆ ನಲವತ್ತೆಂಟು ಐವತ್ಮೂರು ಆಗ್ತದೆ. ನಿಮ್ಗೆ ಏನಾಗ್ತು, ಡಿನು ಸಿಕ್ತು ಎನು ಸಿಕ್ತು. ಇದು ನಾವು ಯಾವ್ದಾದ್ರು ನಾ ಲೆಕ್ಕವನ್ನ ನೀವು ಎಕ್ಸಾಂಪಲ್ ಬಿಡಿಸಿದಾಗ ನಿಮ್ಗೆ ಯಾವ್ದಾದ್ರು ತಿಳಿದಿಲ್ಲ ಅಂದ್ರೆ ನೀವೇನ್ ಮಾಡ್ಬೋದು, ಅದ್ ನೀವೇನ್ ಮಾಡ್ಬೋದು ನನಗೆ ಆ ನೀವು ಕೇಳ್ಬೋದಾಗಿದೆ. ಕೇಳಿದ್ರೆ ನಾ ಏನ್ ಮಾಡ್ತೀನಿ, ನಾ ಇನ್ನೊಮ್ಮೆ ಏನ್ ಮಾಡ್ತೀನಿ, ಆ ಸಾಲ್ವ್ ಮಾಡ್ತೇನೆ. ನೋಡ್ರಿ, ಎ ಟು ಅಂದ್ರೆ ಥರ್ಟಿ ಏಟ್, ಎ ಸಿಕ್ಸ್ ಅಂದ್ರೆ ಮೈನಸ್ ಟ್ವೆಂಟಿ ಟು. ನಾವೇನ್ ಮಾಡ್ಬೇಕು ಅಂದ್ರೆ ಸಮೀಕರಣ ಬರ್ಕೊಂಡು ಸಮೀಕರಣ ಎರಡು ಮೈನಸ್ ಒಂದು, ಸಮೀಕರಣ ಎರಡು ಮೈನಸ್ ಒಂದು ಮಾಡಿ ಅದ್ರಲ್ಲಿ ಒಂದು ಡಿ ಸಿಗುತ್ತೆ. ಆ ಡಿ ನ ಇನ್ನೊಂದು ಸಮೀಕರಣದಲ್ಲಿ ಹಾಕಿದ್ರೆ ಏನ್ ಸಿಗುತ್ತೆ, ಎ ಸಿಗುತ್ತೆ. ನೆಕ್ಸ್ಟ್ ಆ ಬೇರೆ ರೀತಿ ಎಕ್ಸಾಂಪಲ್ಸ್ ಅನ್ನ ನಾವೇನ್ ಮಾಡೋಣ ಇಲ್ಲಿ ತಗೊಳ್ಳೋಣ. ಇದರಲ್ಲಿ ನಾವು ಎಕ್ಸರ್ಸೈಸ್ ನಾನು ಕೆಲವೊಂದಿಷ್ಟು ಎಕ್ಸಾಂಪಲ್ಸ್ ಎಲ್ಲ ಎಕ್ಸಾಂಪಲ್ ನಾವು ಏನ್ ಮಾಡೋಣ ಬಿಡಿಸೋಣ. ಇದರಲ್ಲಿ ಆ ಏನಿದೆ ಅಂದ್ರೆ ಎಕ್ಸಾಂಪಲ್ ನಾ ಕಾಮನ್ ಆಗಿ ಒಂದು ಎಕ್ಸಾಂಪಲ್ ತಗೋತೀನಿ, ನೀವು ಅದೇ ರೀತಿ ಉಳಿದ ಎಕ್ಸಾಂಪಲ್ಸ್ ಅನ್ನ ನೀವೇನ್ ಮಾಡ್ಬೇಕು, ಸಾಲ್ವ್ ಮಾಡ್ಬೇಕು. ಆ ಒಂದು ಕ್ವಶನ್ ಇದೆ, ಏನಂದ್ರೆ ಹದಿನಾಲ್ಕನೇ question exercise one point two ಅಲ್ಲಿ ಹತ್ತು ಹತ್ತು ಮತ್ತು ಎರಡ್ನೂರ ಐವತ್ತರ ನಡುವಿನ ನಾಲ್ಕರ ಗುಣಕ ಗುಣಕಗಳ ಸಂಖ್ಯೆ ಎಷ್ಟು?
ಹತ್ತು ಮತ್ತು ಎರಡ್ನೂರ ಐವತ್ತರ ನಡುವಿನ ನಾಲ್ಕರ ಗುಣಕಗಳ ಸಂಖ್ಯೆ. ನಾಲ್ಕರ ಗುಣಕ ಅಂದ್ರೆ ನಾಲ್ಕ ನಾಲ್ಕರ ಮಗ್ಗಿ. ಈಗ ನಾಲ್ಕರ ಮಗ್ಗಿ ಇರಬೇಕು ಮತ್ತೆ ಇದ್ರ ನಡುವೆ ಇರಬೇಕು, ಹತ್ತು ಮತ್ತು ಎರಡ್ನೂರ ಐವತ್ತರ ನಡುವೆ ಇರಬೇಕು. ಹಂಗಂದ್ರೆ ಹತ್ತರ ಮೇಲೆ ನಾಲ್ಕರ ಮಗ್ಗಿ ಯಾವ್ದು ಸ್ಟಾರ್ಟ್ ಆಗುತ್ತೆ? ಹನ್ನೆರಡು ಸ್ಟಾರ್ಟ್ ಆಗುತ್ತೆ. ಯಾಕಂದ್ರೆ ನಾಲ್ಕು ಮೂರ್ಲೆ ಹನ್ನೆರಡು, ನಾಲ್ಕು ಏಳು ಎಂಟು ಆಗುತ್ತೆ, ಎಂಟು ಹತ್ತರ ಒಳಗಿದೆ. ಅದರಿಂದ ಹನ್ನೆರಡು ಏನಾಗುತ್ತೆ? ಆ ಹತ್ತು ಮತ್ತು ಎರಡ್ನೂರ ಐವತ್ತರ ಇದು ಮೇಲಿದೆ. ಹಂಗಂದ್ರೆ ಅಂದ್ರೆ ಹನ್ನೆರಡು ಹತ್ತು ಮತ್ತು ಎರಡ್ನೂರ ಐವತ್ತರ ಒಳಗಿದೆ. ಹಂಗಂದ್ರೆ ನಾಲ್ಕು ಮೂರ್ಲೆ ಹನ್ನೆರಡು, ಫಸ್ಟ್ ಮಗ್ಗಿ ಹನ್ನೆರಡು, ನಂತರ ಬರೋದು ಹನ್ನೆರಡು, ನಾಲ್ಕು ಮೂರ್ಲೆ ಹನ್ನೆರಡು, ಮತ್ ನಂತರ ಏನ್ ಬರ್ತದೆ ಹದಿನಾರು, ಮತ್ತೆ ಆ ನಾಲ್ಕೈದ್ಲೆ ಇಪ್ಪತ್ತು, ಇದೇ ರೀತಿ ಕಂಟಿನ್ಯೂ ಆಗುತ್ತೆ. ಆದ್ರೆ ನಿಮ್ಗೆ ಕಾಮನ್ ಆಗಿ ಮಗ್ಗಿ ಕೇವಲ ನಾಲ್ಕು ಹತ್ಲೆ ನಲ್ವತ್ತು ಅದೇ ಎಂಡ್ ಅಲ್ಲ, ಕಂಟಿನ್ಯೂ ಮುಂದೆ ಹೋಗ್ತದೆ. ಅಂದ್ರೆ ಎರಡ್ನೂರ ಐವತ್ತರ ಒಳಗ್ ಅಂದ್ರೆ ಒಳಗನೆ ಮಗ್ಗಿ ಇರ್ತಾವ. ಹಂಗಂದ್ರೆ ಎರಡ್ನೂರ ಐವತ್ತು ನಾಲ್ಕರಿಂದ ಭಾಗ ಹೋಗುತ್ತಾ? ಎರಡ್ನೂರ ಐವತ್ತು ನಾಲ್ಕರಿಂದ ಏನಾಗಲ್ಲ, ಇದು ಭಾಗ ಹೋಗಂಗಿಲ್ಲ. ಯಾಕಂದ್ರೆ ಶೇಷ ಉಳಿತದೆ ಇಲ್ಲಿ. ಈಗ ಅದು ಶೇಷ ಉಳಿಬಾರ್ದಂದ್ರೆ ಶೇಷ ಉಳಿಬಾರ್ದು ಮತ್ತೆ ಎರಡ್ನೂರ ಐವತ್ತಕ್ಕೆ ಎರಡ್ನೂರ ಐವತ್ತಕ್ಕೆ ಸ್ವಲ್ಪ ಕಡಿಮೆ ಇರಬೇಕು. ಅಂತ ಸಂಖ್ಯೆ ಯಾವ್ದು ಅಂದ್ರೆ ನಾವೇನ್ ಮಾಡ್ಬೇಕು, ಎರಡ್ನೂರ ಐವತ್ತು ಭಾಗ ಹೋಗಲ್ಲ, ಎರಡ್ನೂರ ಆ ನಲವತ್ತೊಂಬತ್ತು ಏನಾಗಲ್ಲ ಭಾಗ ಹೋಗಂಗಿಲ್ಲ. ಯಾಕಂದ್ರೆ ಸಂಖ್ಯೆಯ ಕೊನೆಯ ಅಂಕೆ ನಾಲ್ಕರಿಂದ ಭಾಗ ಹೋಗ್ಬೇಕು, ನಾಲ್ಕರಿಂದ ಭಾಗ ಹೋಗ್ಬೇಕು ಅಂದ್ರೆ ಹಂಗಂದ್ರೆ ಎರಡ್ನೂರ ನಲವತ್ತೆಂಟು ಭಾಗ ಹೋಗುತ್ತೆ ಅಂತ ಚೆಕ್ ಮಾಡ್ಬೇಕು ನಾವು. ನಾಲ್ಕು ಆರ್ಲೆ ಇಪ್ಪತ್ನಾಲ್ಕು, ಎಂಟು ನಾಲ್ಕು ಎರಡ್ಲೆ ಹಾ ಎಂಟು. ಹಂಗಂದ್ರೆ ಇದು ಎರಡ್ನೂರ ನಲವತ್ತೆಂಟು ನಾಲ್ಕರಿಂದ ಭಾಗ ಹೋಗುತ್ತೆ. ಆದ್ರೆ ಎರಡ್ನೂರ ನಲವತ್ತೊಂಬತ್ತು ನಾಲ್ಕರಿಂದ ಭಾಗ ಹೋಗಲ್ಲ, ಎರಡ್ನೂರ ಐವತ್ತನ್ನು ಭಾಗ ಹೋಗಲ್ಲ. ಹಂಗಂದ್ರೆ ಕೊನೆಯ ಸಂಖ್ಯೆ ನಾಲ್ಕರಿಂದ ಭಾಗ ಹೋಗೋದೇ ಅದು ಎರಡ್ನೂರ ನಲವತ್ತೆಂಟು. ಅದೇ ರೀತಿ ಅದರ ಹಿಂದೆ ಸಂಖ್ಯೆ ನಿಮ್ಗೆ ಗೊತ್ತಿದೆ ಎರಡ್ನೂರ ನಲವತ್ತ ನಾಲ್ಕು ಅಂತ. ಆದ್ರೆ ನಮಗೇನ್ ಬೇಕು, ಕೊನೆಯ ಸಂಖ್ಯೆ ಬೇಕು. ಹಂಗಂದ್ರೆ ನೋಡ್ರಿ, ನಾಲ್ಕರ ಗುಣಕ ಅಂದ್ರೆ ನಾಲ್ಕರ ಮಗ್ಗಿ, ಮತ್ತ ಆ ನಾಲ್ಕರ ಮಗ್ಗಿ ಎದರ ನಡುವೆ ಇರಬೇಕು, ಹತ್ತರ ಮೇಲೆ ಇರಬೇಕು, ಎರಡ್ನೂರ ಐವತ್ತರ ಕೆಳಗಿರಬೇಕು. ಹಂಗಂದ್ರೆ ಹತ್ತರ ಮೇಲೆ ಇರುವುದು ಹನ್ನೆರಡು, ಹದಿನಾರು, ಇಪ್ಪತ್ತು, ಇವು ಎರಡ್ನೂರ ಐವತ್ತರ ಒಳಗೆ ಇರುವುದು ಎರಡ್ನೂರ ನಲವತ್ತೆಂಟು. ಹಂಗಂದ್ರೆ ಇದರಲ್ಲಿ ಟೋಟಲ್ ಎಷ್ಟು ಮಗ್ಗಿ ಇದೆ ಅಂತ ನಾವು ಕಂಡುಹಿಡಿಬೇಕು. ಹಂಗಂದ್ರೆ ಇದು ಎ ಒನ್, ಇದು ಎ ಟು, ಇದು ಎ ತ್ರೀ, ಇದು ಎ ಎನ್. ಹಂಗಂದ್ರೆ ಇದ್ರಲ್ಲಿ ಟೋಟಲ್ ಎಷ್ಟು ಮಗ್ಗಿ ಅದ ಅದಾವ ಅಂದ್ರೆ ನಾವೇನ್ ಮಾಡ್ಬೇಕು, ಇಲ್ಲಿ ಎನ್ ಕಂಡುಹಿಡಿಬೇಕು. ಎನ್ ಹೆಂಗ್ ಕಂಡುಹಿಡಿಬೇಕು ಅಂದ್ರೆ ನಿಮ್ಗೆ ಫಾರ್ಮುಲಾ ಗೊತ್ತಿದೆ, A N is equal to A plus N minus one into D. ಈಗ ನಿಮಗೆ ಎ ಎನ್ ಎಷ್ಟು, ಎರಡ್ನೂರ ನಲವತ್ತ ಎಂಟು, ಎ ಎಷ್ಟು ಹನ್ನೆರಡು, ಪ್ಲಸ್ ಎನ್ ಅಂದ್ರೆ ನಿಮ್ಗೆ ಗೊತ್ತಿಲ್ಲ ಎನ್ ಮೈನಸ್ ಒನ್, ಡಿ ಅಂದ್ರೆ ಇದು ನಾಲ್ಕು ಕಂಟಿನ್ಯೂ ಹೆಚ್ಚಿಗೆ ಆಗ್ತದೆ. ಹನ್ನೆರಡಕ್ಕೆ ನಾಲ್ಕು ಸೇರಿಸಿದ್ರೆ ಹದಿನಾರು, ಹದಿನಾರಕ್ಕೆ ನಾಲ್ಕು ಸೇರಿಸಿದ್ರೆ ಇಪ್ಪತ್ತು, ಹಂಗಂದ್ರೆ ಡಿ ಎಷ್ಟು ನಾಲ್ಕು. ಅದೇ ರೀತಿ ಎರಡ್ನೂರ ನಲವತ್ತೆಂಟು ಪ್ಲಸ್ ಹನ್ನೆರಡು ಏನಾಗುತ್ತೆ ಈ ಕಡೆ ಮೈನಸ್ ಹನ್ನೆರಡು is equal to N minus one into four ಆಗ್ತದೆ. ಈಗ ಎರಡ್ನೂರ ನಲವತ್ತೆಂಟರಲ್ಲಿ ಹನ್ನೆರಡು ಕಳೆದ್ರೆ ಎಂಟರ ಎರಡು ಕಳೆದ್ರೆ ಆರು, ನಾಲ್ಕರ ಒಂದು ಕಳೆದ್ರೆ ಮೂರು, ಎರಡಕ್ಕೆ ಎರಡು, ಈ ರೀತಿ N minus one into four. ಈಗ ಇದನ್ನ ಮುಂದೆ ಏನ್ ಮಾಡ್ಬೇಕು, ಸಾಲ್ವ್ ಮಾಡ್ಬೇಕು. ಈಗ ಇಂಟು ನಾಲ್ಕು ಇದೆ, ಇದೇನಾಗುತ್ತೆ ಡಿವೈಡೆಡ್ ಬೈ ನಾಲ್ಕು, ಎರಡ್ನೂರ ಮೂವತ್ತಾರು ಡಿವೈಡೆಡ್ ಬೈ ನಾಲ್ಕು is equal to N minus one. ಈಗ ನಾಲ್ಕು ಒಂದ್ಲೆ ನಾಲ್ಕು, ನಾಲ್ಕು ಐದ್ಲೆ ಇಪ್ಪತ್ತು, ಮೂರು ಉಳಿತು, ನಾಲ್ಕೊಂಬತ್ಲೆ ಮೂವತ್ತಾರು. ಇದೇನಾಗ್ತದೆ ಐವತ್ತೊಂಬತ್ತು is equal to N minus one, minus one ಆ ಕಡೆ ಏನಾಗುತ್ತದೆ ಪ್ಲಸ್ ಒನ್.
Is equal to N. N is equal to ಎಷ್ಟಾಗ್ತದೆ? ಸಿಕ್ಸ್ಟಿ. ಈ ರೀತಿಯಾಗಿ ನಾವೇನ್ ಮಾಡ್ತೀವಿ, ಎನ್ ಅನ್ನ ಕಂಡುಹಿಡಿತೀವಿ. ಅಂದ್ರೆ ಟೋಟಲ್ ಹತ್ತರಿಂದ ಎರಡ್ನೂರ ಐವತ್ತರೊಳಗೆ ನಾಲ್ಕರ ಮಗ್ಗಿ ಎಷ್ಟದ? ಅರವತ್ತು ಅರವತ್ತು ಸಂಖ್ಯೆಗಳು ಅದಾವು. ನಾಲ್ಕರಿಂದ ಭಾಗ ಅರವತ್ತು ಸಂಖ್ಯೆಗಳು ಅದಾವ. ಈ ರೀತಿಯಾಗಿ ನಾವೇನ್ ಮಾಡ್ಬೋದು, ಲೆಕ್ಕಗಳನ್ನ ನಾವೇನ್ ಮಾಡ್ಬೋದು ಮಾಡ್ಬೋದು. ಆದ್ರೆ ಎಂತ ಟಫ್ ಕ್ವಶನ್ಸ್ ಕೇಳಿದ್ರು ನೀವೊಂದ್ ಸರಿಯಾಗಿ ನೀವು ಅರ್ಥ ಮಾಡ್ಕೊಂಡು ಅದರಲ್ಲಿ ಎ ಯಾವುದು, ಎ ಎನ್ ಯಾವುದು, ಡಿ ಯಾವುದು, ಎನ್ ಯಾವುದು ಅಂತ ಸರಿಯಾಗಿ ನೀವು ಕಂಡು ಹಿಡಿದ್ರಿ ಅಂದ್ರೆ ನಿಮ್ಗೆ ಆ ಈ ಈ ಫಾರ್ಮುಲಾ ಹಾಕಿ ನಿಮ್ಗೆ ಅದು ಸಾಲ್ವ್ ಮಾಡುವಂಥದ್ದು ಬಹಳ ಈಸಿ ಆಗ್ಬಿಡ್ತದೆ. ನೆಕ್ಸ್ಟ್ ಅದೇ ರೀತಿ ನಿಮ್ಗೆ ಇನ್ನೂ ಒಂದ್ ಎರಡು ಕ್ವಶನ್ಸ್ ಅನ್ನ ನಾವೇನ್ ಮಾಡೋಣ, ಆ ಇಲ್ಲಿ ಸಾಲ್ವ್ ಮಾಡೋಣ. ಇಲ್ಲಿ ಇನ್ನೊಂದು ಕ್ವಶನ್ಸ್ ಯಾವ ರೀತಿ ಬರ್ತದೆ ಅಂದ್ರೆ, ಇನ್ನೊಂದು ಕ್ವಶನ್ ಯಾವ ರೀತಿ ಬರ್ತದೆ ಅಂದ್ರೆ ಇಲ್ಲಿ ಆ ಮೂರನೇ ಪದ ಹದಿನಾರು, ಮೂರನೇ ಪದ ಹದಿನಾರು, ವೇಟ್ ಮಾಡ್ಲಿ, ಮೂರನೇ ಪದ ಹದಿನಾರು ಇದೆ ಮತ್ತು ಏಳನೇ ಪದ ಐದನೇ ಪದಕ್ಕಿಂತ ಹನ್ನೆರಡು. ಅಂದ್ರೆ ಏಳನೇ ಪದವು ಇದು ನಿಮ್ಮ ಎಕ್ಸರ್ಸೈಸ್ ನಲ್ಲಿ ಹದಿನಾರನೇ ಕ್ವಶನ್ ಇದು. ಮೂರನೇ ಪದ ಹದಿನಾರು ಇದೆ ಮತ್ತು ಆ ಏಳನೇ ಪದವು ಐದನೇ ಪದಕ್ಕಿಂತ ಹನ್ನೆರಡು ಹೆಚ್ಚಿಗೆ ಆಗಿದೆ. ಏಳನೇ ಪದವು ಐದನೇ ಪದಕ್ಕಿಂತ ಎಷ್ಟು ಹೆಚ್ಚಾಗಿದೆ? ಹನ್ನೆರಡು ಹೆಚ್ಚಾಗಿದೆ. ಈ ಸಮಾಂತರ ಶ್ರೇಣಿ ಕಂಡುಹಿಡಿ. ಸಮಾಂತರ ಶ್ರೇಣಿ ಕಂಡುಹಿಡಿದ್ರೆ ನೀವು ಏನ್ ಮಾಡ್ಬೇಕು? ಎ ಕಂಡುಹಿಡಿಬೇಕು, ಡಿ ಕಂಡುಹಿಡಿಬೇಕು. ಕ್ವಶನ್ಸ್ ನೋಡ್ರಿ, ಮೂರನೇ ಪದ ಹದಿನಾರು, ಏಳನೇ ಪದ ಐದನೇ ಪದಕ್ಕಿಂತ ಎಷ್ಟು ಹೆಚ್ಚಿಗೆ ಆಗಿದೆ? ಹನ್ನೆರಡು ಏನಾಗಿದೆ? ಹೆಚ್ಚಿಗೆ ಆಗಿದೆ. ಈಗ ನೀವು ಹೆಂಗ್ ಮಾಡ್ಬೇಕಂದ್ರೆ ಇದನ್ನ ಸಮೀಕರಣಗಳ ರೂಪದಲ್ಲಿ ಬರ್ಕೋಬೇಕು. ಈಗ ಮೂರನೇ ಪದ ಹದಿನಾರು ಅಂದ್ರೆ ನೀವ್ ಹೆಂಗ್ ಬರ್ತೀರಿ? A plus two D is equal to ಹದಿನಾರು, ಸಮೀಕರಣ ಒಂದು. ಈಗ ಏಳನೇ ಪದ ಐದನೇ ಪದಕ್ಕಿಂತ ಹನ್ನೆರಡು ಹೆಚ್ಚಿಗೆ ಆಗಿದೆ ಅಂದ್ರೆ ಏಳನೇ ಪದ ಅಂದ್ರೆ ಎಷ್ಟು? ಎ ಪ್ಲಸ್ ಸಿಕ್ಸ್ ಡಿ. ಐದನೇ ಪದ ಅಂದ್ರೆ ಎಷ್ಟು? A plus four D is plus ಹನ್ನೆರಡು. ನೋಡ್ರಿ, ಏಳನೇ ಪದ ಐದನೇ ಪದಕ್ಕಿಂತ ಹನ್ನೆರಡು ಹೆಚ್ಚಿಗೆ ಆಗಿದೆ ಅಂದ್ರೆ A seven is equal to A five plus twelve. ಅಂದ್ರೆ ಈ ಮೂರನೇ ಪದ ಹದಿನಾರು ಅಂದ್ರೆ ಡೈರೆಕ್ಟ್ ಬರೀಬೇಕು ಎ ತ್ರೀ ಸಿಕ್ಸ್ಟೀನ್ ಅಂತ. A plus two D is equal to sixteen. ಇದನ್ನ ಹೆಂಗ್ ಬರೀಬೇಕು? ಎ ಸೆವೆನ್ ಅಂದ್ರೆ ಎಷ್ಟು? A plus six D is equal to A five ಅಂದ್ರೆ ಎಷ್ಟು? A plus four D plus ಹನ್ನೆರಡು ಪ್ಲಸ್ ಹನ್ನೆರಡು. ಏನಾಗುತ್ತೆ ಅಂದ್ರೆ ಇಲ್ಲಿ ಪ್ಲಸ್ ಎ ಪ್ಲಸ್ ಎ ಏನಾಗುತ್ತೆ ಇಲ್ಲಿ ಕ್ಯಾನ್ಸಲ್ ಆಗುತ್ತೆ. ಅಂದ್ರೆ ಇದು ಈ ಕಡೆ ಪ್ಲಸ್ ಇದು ಆ ಕಡೆ ಮೈನಸ್ ಎ ಆಗುತ್ತೆ, ಪ್ಲಸ್ ಎ ಮೈನಸ್ ಏನಾಗುತ್ತೆ ಕ್ಯಾನ್ಸಲ್ ಆಗುತ್ತೆ. ಈಗ ಸಿಕ್ಸ್ ಡಿ ಇರ್ತದೆ, ಪ್ಲಸ್ ಫೋರ್ ಡಿ ಈ ಕಡೆ ಏನಾಗುತ್ತೆ minus four D is equal to ಹನ್ನೆರಡು. ಈ ಪ್ಲಸ್ ಫೋರ್ ಡಿ ಇದೆಯಲ್ಲ, ಇದು ಈ ಸೈಡ್ ಬಂದ್ರೆ ಏನಾಗ್ತದೆ? ಮೈನಸ್ ಫೋರ್ ಡಿ ಆಗುತ್ತೆ. Six D minus four D is equal to ಹನ್ನೆರಡು. ಸಿಕ್ಸ್ ಡಿ ಒಳಗೆ ಫೋರ್ ಡಿ ಕಳೆದ್ರೆ ಎಷ್ಟಾಗ್ತದೆ ಅದು? Two D is equal to ಹನ್ನೆರಡು. ಇಂಟು ಟು ಇದ್ದಿದ್ದು ಏನ್ ಮಾಡುತ್ತೆ? ಡಿವೈಡೆಡ್ ಬೈ ಟೂ ಆಗುತ್ತೆ. ಎರಡು ಒಂದ್ಲೆ ಎರಡು ಆರ್ಲೆ ಡಿ is equal to ಆರು. ಈ ಡಿ ವ್ಯಾಲ್ಯೂ ನೀವು ಇದರಲ್ಲಿ ಹಾಕ್ಬಿಟ್ರೆ ನಿಮ್ಗೆ ಏನಾಗುತ್ತೆ? ಎ ವ್ಯಾಲ್ಯೂ ಏನಾಗ್ತದೆ ಸಿಗ್ತದೆ. ಎ ಪ್ಲಸ್ ಟು ಡಿ ಎಷ್ಟು? ಸಿಕ್ಸ್ is equal to ಹದಿನಾರು. ಎ ಪ್ಲಸ್ ಎರಡು ಆರ್ಲೆ ಎಷ್ಟಾಗ್ತದೆ ಅದು? ಹನ್ನೆರಡು ಆಗ್ತದೆ is equal to ಹದಿನಾರು. ಎ is equal to ಹದಿನಾರು ಪ್ಲಸ್ ಹನ್ನೆರಡು ಆ ಕಡೆ ಏನಾಗುತ್ತೆ? ಮೈನಸ್ ಹನ್ನೆರಡು. ಎ is equal to ಎಷ್ಟಾಗ್ತದೆ? ನಾಲ್ಕು. ಇಲ್ಲಿ ನಿಮ್ಗೆ ಎ ಸಿಕ್ತು, ಎ ಸಿಕ್ತು, ಮತ್ತೇನ್ ಸಿಕ್ತು? ಡಿ ಸಿಕ್ತು. ನಿಮ್ಗೆ ಏನ್ ಮಾಡ್ಬೋದು? ಮೊದಲ ನಾಲ್ಕು ಪದಗಳನ್ನ ನೀವೇನ್ ಮಾಡ್ಬೋದು? ಕಂಡುಹಿಡಿಬೋದು. ಮೊದಲ ನಾಲ್ಕು ಪದ ಹೇಗೆ ಕಂಡುಹಿಡಿತೀರಿ ನೀವು? A A plus D, A plus two D and A plus three D. ಇದನ್ನ ಹಾಕಿ ನೀವೇನ್ ಮಾಡ್ತೀರಿ, ಕಂಡುಹಿಡ್ತೀರಿ. ಇಲ್ಲಿ ಫೋರ್ ಬರ್ತದೆ. ಫೋರ್ ಪ್ಲಸ್ ಸಿಕ್ಸ್ ಎಷ್ಟಾಗ್ತದೆ ಅದು? ಟೆನ್. ಮತ್ತೆ ten plus six ten plus six ಎಷ್ಟಾಗ್ತದೆ? ಸಿಕ್ಸ್ಟೀನ್. ಸಿಕ್ಸ್ಟೀನ್ ಪ್ಲಸ್ ಸಿಕ್ಸ್ ಎಷ್ಟಾಗ್ತದೆ ಅದು? ಟ್ವೆಂಟಿ ಟೂ ಆಗ್ತದೆ. ಈ ರೀತಿ ಸಮಾಂತರ ಶ್ರೇಣಿಯ ಮೊದಲ ನಾಲ್ಕು ಪದಗಳನ್ನು ನೀವೇನ್ ಮಾಡ್ಬೋದು, ಕಂಡುಹಿಡಿಬಹುದು.